ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೀತಾ ಇದೆ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಆರಂಭದಲ್ಲಿ ದೇಸಾಯಿ ಮನೆತನದಲ್ಲಿ ಹೋಮ ನಡೀತಾ ಇರುತ್ತೆ. ಈ ಸಂದರ್ಭದಲ್ಲಿ ರಾಮ್ ಅರ್ಜೆಂಟಾಗಿ ಹೊರಗಡೆ ಹೊರಟಿರ್ತಾರೆ. ಹೀಗೆ ಅರ್ಜೆಂಟಾಗಿ ರೂಮ್ನಿಂದ ಹೊರಗಡೆ ಬಂದ ರಾಮ್ ಸೀತಾಳ ಹತ್ರ ಬಂದು, I am sorry Sita, ನೀವೆಲ್ಲ ಮನೆ ಬಂದಿರೋದು ತುಂಬಾ ಖುಷಿ ಆಗ್ತಿದೆ, ಬಟ್ ನನಗೆ ಈ ಟೈಮಲ್ಲಿ ಮನೇಲಿರೋಕ್ಕಾಗ್ತಿಲ್ಲ, ತುಂಬ ಅರ್ಜೆಂಟ್ ವರ್ಕ್ ಇದೆ. ಸೂರಿತಾತ ನೀವೇ ನಿಂತ್ಕೊಂಡು ಎಲ್ಲ ಕಾರ್ಯನ ಮಾಡಬೇಕು ಅಂತ ಹೇಳಿ ಚಿಕ್ಕಿ ನಾನು ಬರ್ತೀನಿ ಅಂತೇಳಿ ರಾಮ ಹೇಳ್ತಿದ್ದಾರೆ. ಇಲ್ಲಿ ಸೀತಾ ಚಾಂದಿನಿ ರಾಮ್ಗೆ ಪ್ಯಾರಿಸ್ಗೆ ಹೋಗ್ತಾ ಇರೋ ವಿಷಯನ ಹೇಳಿದ್ದನ್ನು ನೆನೆಸ್ಕೊಂಡು ತುಂಬಾ ಕಳವಳ ಪಡ್ತಾ ಇರ್ತಾರೆ. ಇತ್ತ ರಾಮ್ ತುಂಬಾ ಗಡಿಬಿಡಿಯಿಂದ ಅರ್ಜೆಂಟಾಗಿ ಹೊರಟು ನಿಂತಿದ್ದಾರೆ. ಓಕೆ ಬಾಯ್ ಎಂದು ರಾಮ್ ಹೊರಗೆ ಹೊರಡ್ತಾರೆ. ಅಲ್ಲೇ ಬಾಗಿಲ ಬಳಿ sihi ನಿಂತಿರ್ತಾಳೆ. ಪುಟ್ಟ ಯಾವಾಗ ಬಂದೆ ಅಂತೇಳಿ ರಾಮ್ ಮಾತಾಡಿಸ್ತಾರೆ. ಫ್ರೆಂಡ್, ನೀನು ದುಬೈಗೆ ಹೋಗ್ತಾ ಇದೀಯಾ ಅಂತೇಳಿ sihi ಪುಟ್ಟ ಕೇಳ್ತಾಳೆ. ಹೌದು ಪುಟಾಣಿ ಅಂತ ರಾಮ್ ಕೂಡ ಹೇಳ್ತಾರೆ. ಫ್ರೆಂಡ್, ನೀನು ಯಾವಾಗ ವಾಪಸ್ ಬರ್ತೀಯಾ ಅಂತ sihi ಕೇಳ್ತಾಳೆ. ಈ ಮಾತಿಗೆ ರಾಮ್ ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ತಾನೆ. ಓಕೆ, ಹ್ಯಾಪಿ ಜರ್ನಿ ಅಂತೇಳಿ sihi ಕಳಿಸ್ಕೊಡ್ತಾಳೆ. ಇತ್ತ ಸೀತಾ ಭಾರ್ಗವಿ ಚಿಕ್ಕಿಯನ್ನು ಕರೆದು, ಚಿಕ್ಕಿ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತೇಳಿ ಕರ್ಕೊಂಡು ಹೋಗ್ತಾಳೆ. ಭಾರ್ಗವಿ ಕೂಡ ಜೊತೆಲಿ ಹೋಗ್ತಾಳೆ. ಒಳಗೆ ಹೋದ ಭಾರ್ಗವಿ, ಏನಾಯ್ತು ಸೀತಾ ಎಂದು ಕೇಳ್ತಾರೆ. ಈ ಮಾತಿಗೆ ಸೀತಾ ತುಂಬಾ ಕಳವಳದಿಂದ, ಚಿಕ್ಕಿ ನನಗೆ ಯಾಕೋ ಡೌಟ್ ಬರ್ತಿದೆ, ಅರ್ಜೆಂಟ್ ವರ್ಕ್ ಅಂತಂದರೆ ಈಗ ತಾನೇ ತಕ್ಷಣ ತಾನೇ ಗೊತ್ತಾಗುತ್ತೆ, ಬಟ್ ಮೊದಲೇ ಗೊತ್ತಾಗಿದೆ ಅಂದರೆ ಏನೋ ನಡೀತಾ ಇದೆ ಅನ್ನೋ ಅನುಮಾನನ ಸೀತಾ ಹೇಳ್ತಾರೆ. ಇಲ್ಲಿ ಭಾರ್ಗವಿ ಗಾಬರಿಯಿಂದ ನನ್ನ ಪ್ಲಾನ್ ಏನಾದರೂ ಗೊತ್ತಾಯ್ತಾ ಅಂತ ಅನ್ಕೋತಾ ಇರ್ತಾರೆ. ಅಷ್ಟರಲ್ಲಿ ಸೀತಾ ಚಾಂದಿನಿ ನನ್ನ ಮೇಲೆ ಚಾಲೆಂಜ್ ಮಾಡೋ ಹಾಗೆ ರಾಮ್ ಪ್ಯಾರಿಸ್ಗೆ ಹೋಗ್ತಾರೆ ಅಂತ ಹೇಳಿದ್ಲು. ಸೊ ಬಟ್ ಚಾಂದಿನಿ ಹೇಳಿದ್ದು ಪ್ಯಾರಿಸ್ಗೆ, ಬಟ್ ರಾಮ್ ಹೊರಟಿರೋದು ದುಬೈಗೆ. ಏನೋ ಒಂದು ರೀತಿ ಕನ್ಫ್ಯೂಸ್ ಇದೆ ಚಿಕ್ಕಿ, ಎಲ್ಲರ ಮುಂದೆ ಇದನ್ನು ಹೇಳ್ಕೊಳಕ್ಕಾಗಲ್ಲ ಅಂತೇಳಿ ನಿಮ್ಮನ್ನು ಕರ್ಕೊಂಡ್ಬಂದು ಇಲ್ಲಿ ಹೇಳ್ತಾ ಇದ್ದೀನಿ ಅಂತ ಸೀತಾ ಭಾರ್ಗವಿಗೆ ಹೇಳ್ತಾಳೆ. ಸಾರಿ ಚಿಕ್ಕಿ, ನಿಮಗೆ ತುಂಬಾ ಕೆಲಸ ಇರುತ್ತೆ, ಇದನ್ನೆಲ್ಲ ರಾಮ್ ಕೈಲಿ ಹೇಳ್ಕೊಳಕ್ಕಾಗಲಿಲ್ಲ, ಅದಕ್ಕೆ ನಾನು ನಿಮ್ಮ ಕೈಲಿ ಹೇಳ್ಕೊತಾ ಇದ್ದೀನಿ ಅಂತ ಸೀತಾ ಹೇಳ್ತಾಳೆ. ಇಲ್ಲಿ ಮತ್ತೆ ಭಾರ್ಗವಿ ಸೀತಾಳ ದಾರಿಯನ್ನು ತಪ್ಪಿಸ್ತಾ ಇದ್ದಾಳೆ. ಸೀತಾ ರಾಮ್ ಹೋಗ್ತಾ ಇರೋದು ದುಬೈಗೆ, ಆ ಚಾಂದಿನಿನ ಅವಳ ಕೈಲಿ ಏನು ಮಾಡ್ಕೊಳಕ್ಕಾಗಲ್ಲ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾಳೆ ಭಾರ್ಗವಿ. ಬಟ್ ಸೀತಾ ಮಾತ್ರ ಕಳವಳದಿಂದ ಇರ್ತಾರೆ. ಬಟ್ ಭಾರ್ಗವಿ, ಇಲ್ಲ ಸೀತಾ, ರಾಮ್ ಹೋಗ್ತಾ ಇರೋದು ದುಬೈಗೆ ಅಂತೇಳಿ ಹೇಳ್ತಾನೆ ಇರ್ತಾರೆ. ಇತ್ತ ಸೀತಾ ಅಶೋಕ್ಗೆ ಒಂದು ಮಾತು ಹೇಳ, ಅಶೋಕ್ಗೆ ಎಲ್ಲ ವಿಷಯನೂ ಗೊತ್ತಿರುತ್ತೆ, ಅವ್ರಿಗೆ ಹೇಳ್ತೀನಿ ಅಂತ ಸೀತಾ ಹೇಳ್ತಾರೆ. ಈ ಮಾತಿಗೆ ಭಾರ್ಗವಿ, ಸೀತಾ ರಿಲ್ಯಾಕ್ಸ್, ಅಶೋಕನಿಗೆ ರಾಮ್ಗೆ ಸ್ವಲ್ಪ ಅಪಾಯ ಇದೆ ಅಂತ ಕಂಡ್ರು ಕೂಡ ಅವ್ರನ್ನ ಹೊರಗಡೆ ಹೋಗಿ ಬಿಡಲ್ಲ, ನೀನು ಕೂಲಾಗಿರು ಅಂತೇಳಿ ಭಾರ್ಗವಿ ಹೇಳ್ತಾರೆ. ಈ ಮಾತಿಗೆ ಸೀತಾ, ನೀವು ಇಷ್ಟೊಂದು ಹೇಳ್ತಿದ್ದೀರಾ ಅಂದರೆ ನಾನು ರಿಲ್ಯಾಕ್ಸ್ ಚಿಕ್ಕಿ, ಸಾರಿ ಚಿಕ್ಕಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಸೀತಾ ಸಾರಿನಾ, ಇಷ್ಟು ದಿನ ಅಪ್ಪು ಬಗ್ಗೆ ನಾನು ತಲೆ ಕೆಡಿಸ್ಕೊತಿದ್ದೆ, ಇಷ್ಟು ಈ ಇನ್ಮೇಲೆ ನೀನು ತಲೆ ಕೆಡಿಸ್ಕೊಂತೀಯ, ನಂಗೆ ತುಂಬಾ ಖುಷಿ ಆಯಿತು, ತುಂಬ ಕೇರ್ ತೊಗೊಂತೀಯ ರಾಮ್ ಮೇಲೆ ಅಂತೇಳಿ ಹೇಳ್ತಾರೆ. I am so happy Sita ಅಂತೇಳಿ ಭಾರ್ಗವಿ ಸೀತಾನ ಹೊರಗಡೆ ಕರ್ಕೊಬರ್ತಾರೆ. ಏತ ಸೂರಿ ತಾತ, ಸೀತಾ sihi ಅಲ್ಲಮ್ಮ ಅಂತ ಕೇಳ್ತಾರೆ. ಬಟ್ sihi ಮಾತ್ರ ಬಾಗಿಲಿಂದ ಹೊರಗಡೆನೆ ನಿಂತಿರ್ತಾಳೆ. ಸೀತಾ ಸಿಹಿನ ನೋಡಿ ಬಾ ಒಳಗಡೆ sihi ಅಂತ ಕೂಗ್ತಾಳೆ. ಆಗ ಸೂರಿ ತಾತ, ಹೌದಾ, sihi ಹೊರಗಡೆನೇ ಇದ್ದಾಳ, ನಾನು ಈ ಬಿಸಿಲಿ ಎಲ್ಲ ಮರ್ತೇ ಬಿಟ್ಟೆ, ಒಳಗೆ ಕರೀರಿ ಅಂತ ಹೇಳ್ತಾರೆ. ಆಗ ಅಲ್ಲೇ ಇದ್ದ ಸೀತಾಳ ಅತ್ತಿಗೆ, sihi ಬಾರೆ ಒಳಗೆ, ಇನ್ನು ಮುಂದೆ ನೀನು ಇಲ್ಲೇ ಇರಬೇಕಾದವಳು, ಬಾ ಒಳಗೆ ಅಂತೇಳಿ ಹೋಗ್ತಾಳೆ.
sihi ಬಾರೆ ಒಳಗೆ, ಹೆಣ್ಣು ನೋಡೋಕೆ ಮುಂಚೆ ಶಾಸ್ತ್ರ ಸಂಪ್ರದಾಯ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಹೆಣ್ಣು ನೋಡೋಕೆ ಮುಂಚೆ ಮನೆ ನೋಡ್ತಾ ಇದ್ದೀವಿ, ಮನೆ ನೋಡೋ ಶಾಸ್ತ್ರ ನಡೀತಾ ಇದೆ, ಬಾ ಒಳಗೆ. ಎಲ್ಲ ಕಡೆ ಮದುವೆ ಆದಮೇಲೆ ಮಗು ಹುಟ್ಟುತ್ತೆ, ಬಟ್ ಮಗು ಆದಮೇಲೆ ಇಲ್ಲಿ ಮದುವೆ ಆಗ್ತಿದೆ ಅಷ್ಟೇ ಅಂತೇಳಿ ಸುಲೋಚನಾ ತುಂಬ ವ್ಯಂಗ್ಯವಾಗಿ ಸಿಹಿನ ಕರೀತಾಳೆ. ಮತ್ತೆ ಸೀತಾ ಸಿಹಿನ sihi ಬಾ ಒಳಗಡೆ ಅಂತ ಕರೀತಾಳೆ. ಸೂರಿ ತಾತ ಇರಿ ಇರಮ್ಮ ನಾನೇ ಹೋಗಿ ಕರಿತೀನಿ ಅಂತೇಳಿ, ಯಾಕೆ ಪುಟಾಣಿ ಮಿಸ್ಟರ್ ಸನ್ ನೋಡೋಕೆ ಒಳಗೆ ಬರಲ್ವಾ ಅಂತ ಸೂರಿ ತಾತ ಹೇಳ್ತಾರೆ. ಮಿಸ್ಟರ್ ಸನ್ ನಾವು ಒಳಗೆ ಬರ್ಬೋದಾ ಅಂತ sihi ಕೂಡ ಕೇಳ್ತಾಳೆ. ಹಾಗೆ ಯಾಕಮ್ಮ ಕೇಳ್ತೀಯಾ, ಒಳಗೆ ಬಾ sihi ಅಂತೇಳಿ ಸೂರಿ ತಾತಗೆ ಹೋಗ್ತಾರೆ. ಮಿಸ್ಟರ್ ಸನ್, ನನ್ನ ಫ್ರೆಂಡ್ ಹಾಗೂ ಸೀತಮ್ಮ ಮದುವೆ ಆಗಬೇಕು ಅಂದರೆ ನಾನು ಅವ್ರ ಜೊತೆ ಇರಬಾರ್ದಾ, ನಾನು ದೂರ ಇರಬೇಕಾ ಅಂತ sihi ಕೇಳ್ತಾಳೆ. ನಾನಿಲ್ಲ ಅಂದರೆ ಸೀತಮ್ಮ ಹಾಗೂ ನನ್ನ ಫ್ರೆಂಡ್ನ ಮದುವೆ ಮಾಡಿಸ್ತೀರಲ್ವಾ, ನಾನು ದೂರ ಹೋಗಿ ಅನಾಥಾಶ್ರಮಕ್ಕೆ ಸೇರ್ಕೋಬೇಕಲ್ವಾ ಅಂತೇಳಿ ಸೂರಿ ತಾತನ ಕೇಳ್ತಾಳೆ sihi. ಈ ಮಾತಿಗೆ ಸೀತಾ ಒಳಗಿಂದ ಬಂದು, sihi ಬಾ ಒಳಗೆ, ಏನು ಮಾತಾಡ್ತಾ ಇದೀಯಾ, ದೊಡ್ಡೋರಿಗೆ ಆ ರೀತಿ ಎಲ್ಲ ಮಾತಾಡಬಾರ್ದು, ನೀನು ಬರಲಿಲ್ಲ ಅಂದರೆ ನಾನು ಕೂಡ ಒಳಗೋಗಲ್ಲ ಅಂತ ಹೇಳ್ತಾಳೆ. ನೋಡು ಎಲ್ಲರೂ ಎಷ್ಟು ಪ್ರೀತಿಯಿಂದ ಕರೀತಿದ್ದಾರೆ, ಹೀಗೆಲ್ಲ ದೊಡ್ಡೋರು ಮಾತಾಡಬಾರ್ದು, ನಿನ್ನನ್ನು ಯಾರು ಅನಾಥಾಶ್ರಮ ಕಳಿಸ್ತಾ ಇರೋರು, ಹಾಗೆಲ್ಲ ಮಾತಾಡಬೇಡ, ಬಾ ಒಳಗೆ ಅಂತೇಳಿ ಸೀತಾ ಕರೀತಾಳೆ. ಹೋಗ್ಲಿ ಬಿಡಮ್ಮ, ಚಿಕ್ಕ ಮಗು ಅಂತ ಸೂರಿ ತಾತ ಹೇಳ್ತಾರೆ. ಇಲ್ಲ ತಾತ, ಸಾರಿ ತಾತ, ನಮ್ಮಿಂದ ಬೇಜಾರಾಗಿದೆ ಅಂತ ಸೀತಾ ಕೂಡ ಹೇಳ್ತಾಳೆ. ಬೇಜಾರೇನಿಲ್ಲ ಸೀತಾ, ನೋಡೋಕೆ ಅದು ಚಿಕ್ಕ ಮಗು, ಆದರೆ ಬುದ್ಧಿ ಮಾತ್ರ ನಮಗಿಂತ ತುಂಬಾ ಇದೆ ಅಂತೇಳಿ ಸೂರಿ ತಾತ ಹೇಳ್ತಾರೆ. ಅವಳೇನೂ ತಪ್ಪು ಮಾಡಿಲ್ಲ, ಮಗಳನ್ನೇ ಬಿಡದಿರೋ ತಾಯಿ, ತಾಯಿಗೋಸ್ಕರ ತ್ಯಾಗ ಮಾಡ್ತಿರೋ ಮಗಳು, ಇವರನ್ನು ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ ಸೀತಾ. ನಿಮ್ಮಿಬ್ಬರಿಗೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ನನ್ನ ಮೊಮ್ಮಗ ಇದ್ದಿದ್ರೆ ಈಗಲೇ ತಾಂಬೂಲ ಬದಲಾಯಿಸ್ಕೊಂಡು ಇಲ್ಲೇ ಮದುವೆ ಮಾಡಿಬಿಡ್ತಿದ್ದೆ ಅಂತ ಸೂರಿ ತಾತ ಹೇಳ್ತಾರೆ. ಸೀತಾ, ನಿನ್ನ ಮಗಳನ್ನ ಕರಿಯಮ್ಮ, ನೀನು ನನ್ನ ಮೊಮ್ಮಗನ ಕೈ ಹಿಡ್ದಿದೀಯ ಅಂದರೆ ಅವಳು ಕೂಡ ನಮ್ಮ ಮನೆಯವಳೆ ಅಲ್ವಾ ಅಂತೇಳಿ ಸೂರಿ ತಾತ ಹೇಳ್ತಾರೆ. ಅವಳು ಯಾರು ಏನು ಅಂತ ಗೊತ್ತಿಲ್ಲದೆ ಹೋದ್ರು ನಾನು ತುಂಬಾ ಹಚ್ಕೊಬಿಟ್ಟಿದ್ದೀನಿ, ಈಗ ನನ್ನ ಮೊಮ್ಮಗಳಾಗಿ ನನ್ನ ಮನೆ ಬೆಳಗ್ತಾಳೆ ಅಂದರೆ ನಾನು ಇನ್ನೆಷ್ಟು ಖುಷಿಯಾಗಿರ್ಬೇಕು, ಕರಿಯಮ್ಮ ಒಳಗೆ ಅಂತ ಸೂರಿ ತಾತ ಹೇಳ್ತಾರೆ. ಈ ಮಾತಿಗೆ sihi ತುಂಬಾ ಖುಷಿಯಿಂದ, ಹಾಗಿದ್ರೆ ನಾನಿದ್ರೂ ಸೀತಮ್ಮ ಹಾಗೂ ನನ್ನ ಫ್ರೆಂಡ್ಗೆ ಮದುವೆ ಮಾಡಿಸ್ತೀರಾ ಅಂತ ಕೇಳ್ತಾಳೆ. ಹೌದು, ಅವನಿದ್ದಿರ ಖಂಡಿತ ಮದುವೆ ಮಾಡಿಸ್ತಿದ್ದೆ, ಬಟ್ ಅವನು ದುಬೈಗೆ ಹೊರಟೋದ್ನಲ್ಲ ನನ್ನ ಫ್ರೆಂಡು ಅಂತೇಳಿ ಸೂರಿ ತಾತ ಹೇಳ್ತಾರೆ. ಇಲ್ಲಿ ಸಾಧನ ತುಂಬಾ ಕೋಪವಾಗಿ, ಈ ಹುಡುಗಿಗೆ ಅಪ್ಪ ಯಾರೋ ಏನೋ, ನಾನು ಇಲ್ಲಿ ಚಾಕ್ರಿ ಮಾಡ್ಕೊಂಡು ಬಿದ್ದಿದ್ದೀನಿ, ಈ ಹುಡುಗಿ ಕೊಡೋ ಮರ್ಯಾದೆ ಕೂಡ ನನಗೆ ಸಿಗ್ತಾ ಇಲ್ಲ ಅಂತೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಭಾರ್ಗವಿ ಕೂಡ ಸ್ವೀಟಾಗಿ sihi ಪುಟ ಬಾ ಒಳಗೆ ಅಂತ ಕೂಗ್ತಾರೆ. sihi ಅಂತೂ ತುಂಬಾ ಖುಷಿಯಿಂದ thank you so much ತಾತ ಅಂತೇಳಿ ಒಳಗೆ ಬರ್ತಾಳೆ. ಸೀತಾನು ತುಂಬಾ ಖುಷಿಯಿಂದ ರಾಮ್ ನೀವೊಬ್ಬರು ಇಲ್ಲಿರ್ಬೇಕಿತ್ತು ಅಂತ ನೆನಪಿಸ್ಕೊತಾ ಇರ್ತಾಳೆ. ಇತ್ತ ಸೀತಾಳ ಅಣ್ಣ ಅದಕ್ಕೆ ಇಬ್ಬರು ಕೂಡ ಮನೆಯನ್ನು ನೋಡ್ತಾ ಇರ್ತಾರೆ. ಮನೆಯೆಲ್ಲ ಸುತ್ತಾಡ್ಕೊಂಡು ಮನೆ ಒಳಗಡೆ ಹೋಗಿ ನೋಡಬೇಕಾದ್ರೆ ಅಲ್ಲಿ ಸತ್ಯ ಕುಡಿತಾ ಕೂತಿರ್ತಾರೆ. ಇದನ್ನು ನೋಡಿದ ಸೀತಾಳ ಅಣ್ಣ ಅದಕ್ಕೆ, ಕೆಲಸದವ್ ನೀನು ಈ ರೀತಿ ಕುಡಿತಾ ಇದ್ದಾನಲ್ಲ ಅಂತ ಹೇಳಿ ಹತ್ರ ಬರ್ತಾರೆ. ಏನಪ್ಪ ಇದು ಈ ರೀತಿ ಕುಡಿತಾ ಇದೆಯಾ, ಕೆಲಸ ಕೊಟ್ಟಿರೋದ್ಕಾರು ಕೆಲಸಕ್ಕಾದ್ರೂ ಮರ್ಯಾದೆ ಬಿಡುವ ಹೇಗಂತ ಕೇಳ್ತಾರೆ. ಈ ಮಾತಿಗೆ ಸತ್ಯ ನೀವು ಯಾರು ಅಂತ ಕೇಳ್ತಾರೆ. ನಾವ ಈ ಮನೆ ಮಗ ಸೀತಾ ಅನ್ನೋ ಒಂದು ಹುಡುಗಿನ ಇಷ್ಟಪಡ್ತಿದ್ದಾನೆ, ಅವ್ರ ಅಣ್ಣ ಅದಕ್ಕೆ ಅಂತ ಹೇಳಿ ತುಂಬ ಜುಂಬವಾಗಿ ಹೇಳ್ಕೊತಾರೆ. ಹೌದಾ ನಮಸ್ಕಾರ ಅಂತೇಳಿ ಸತ್ಯ ನಮಸ್ಕಾರ ಮಾಡ್ತಾರೆ. ಆಗ ಸುಲೋಚನ, ಏನ್ರಿ ಇದು ಕುಡುಗರಿಗೆಲ್ಲ ನಮಸ್ಕಾರ ಮಾಡ್ತೀರಾ ಅಂತ ಹೇಳ್ತಾಳೆ. ಹೌದಯ್ಯ, ಹೀಗೆ ಕುಡ್ಕೊಂಡಿದ್ರೆ ನೀನು ಹೇಗೆ ಕೆಲಸ ಮಾಡ್ತೀಯಾ ಅಂತೇಳಿ ಸೀತಾಳ ಅಣ್ಣ ದಬಾಯಿಸ್ತಾ ಇರ್ತಾನೆ. ಅದೇ ಟೈಮ್ಗೆ ಸಾಧನ ಅಲ್ಲಿಗೆ ಬರ್ತಾಳೆ.
ಆಗ ಸುಲೋಚನಾ, ರೀ ಇಂಥ ಕುಡುಕರನ್ನೆಲ್ಲ ಯಾಕೆ ಕೆಲಸಕ್ಕೆ ಇಟ್ಕೊಂಡಿದ್ದೀರಾ, ಅದೊಂದೇ ರೀ ಅಂತ ಮರ್ಯಾದೆ ಕೊಡ್ತೀರಾ ಅಂತೇಳಿ ಸಾಧನ ಕೇಳ್ತಾಳೆ. ಸಾಧನೆಗೆ ತುಂಬಾ ಕೋಪ ಬಂದು, ಅವರು ಕೆಲಸದವರೆಲ್ಲ ಕಣ್ರಿ, ನಮ್ಮ ಯಜಮಾನ್ರು ನಿಮಗೆ ಕೆಲಸದವ್ರ ಥರ ಕಾಣಿಸ್ತಾರ ಅಂತೇಳಿ ರೇಗ್ತಾಳೆ. ಸ್ವಲ್ಪ ಮರ್ಯಾದೆಯಿಂದ ಮಾತಾಡಿ, ಕೆಳಗಡೆ ಪೂಜೆ ಕರಿತಿದ್ದಾರೆ ಬನ್ನಿ ಅಂತೇಳಿ ಹೇಳ್ತಾಳೆ. ಓಕೆ ಓಕೆ ಸಾರಿ ಅಂತೇಳಿ ಅವ್ರ ಅಣ್ಣ ಅದಕ್ಕೆ ಅಲ್ಲಿಂದ ಹೊರಡ್ತಾರೆ. ಇತ್ತ ಸಾಧನೆಗೆ ತುಂಬಾ ಕೋಪ ಬಂದಿರುತ್ತೆ. ಈ ಮಾತನ್ನು ಕೇಳಿಸ್ಕೊಂಡ ಸತ್ಯ ನಗ್ತಾ ಇರ್ತಾರೆ. ಇತ್ತ ಸಾಧನ ಅಳ್ತಾ ಇರ್ತಾಳೆ. ಯಾಕಮ್ಮ ಇಷ್ಟಕ್ಕೆಲ್ಲ ಅಳ್ತೀಯ ಅಂತ ಹೇಳ್ದ. ಅಳ್ದೆ ಏನು ಮಾಡಲಿ ರೀ, ನಿಮ್ಮನ್ನು ಅವರು ಕೆಲಸದವ್ರು ಅಂತ ಹೇಳ್ತಿದ್ದಾರೆ ಅಂತೇಳಿ ಸಾಧನ ಅಳ್ತಾ ಇರ್ತಾಳೆ. ರೋಡಲ್ಲಿ ಹೋಗೋರು ಈ ಮನೆ ನೆಂಟರು, ಈ ಮನೆ ಮಗ ಸೊಸೆ ಕೆಲಸದವರು ಅಂತೇಳಿ ಅಳ್ತಾ ಇರ್ತಾಳೆ. ನಾವು ಈ ಮನೇಲಿ ಯಾವುದಕ್ಕೂ ಲೆಕ್ಕಕ್ಕೆ ಬರಲ್ಲ, ಕೆಲಸ ಇದ್ದಾಗ ಮಾತ್ರ ಲೆಕ್ಕಕ್ಕೆ ಬರ್ತೀವಿ. ಯಾವುದು ತಂದೆ ಇಲ್ದಿರೋ ಮಗು ಇವತ್ತು ಈ ಮನೆಯ ಮಗು ಆಗ್ತಿದೆ, ಅದು ಅದೃಷ್ಟ ಅಂದರೆ. ನಿಮ್ಮನ್ನು ಮದುವೆಯಾಗಿ ಇಷ್ಟು ವರ್ಷ ಆಯಿತು, ಈ ಮನೆ ಮಗುನ ನನ್ನ ಹೊಟ್ಟೆಯಲ್ಲಿ ನೀವು ಹೊರುವಂಥ ಅದೃಷ್ಟನೂ ನನಗಿಲ್ಲ. ಆ ಮಾತಿಗೆ ಸತ್ಯ, ಹುಚ್ಚಿ ನೀನು, ಪ್ರಕೃತಿ ಮನಸ್ಸು ಮಾಡಬೇಕು, ದೇವ್ರು ಕೊಡೋದು, ಅವಾಗಲೇ ಎಲ್ಲ ಸಾಧ್ಯ ಅಂತ ಹೇಳಿ ಸಾಂತ್ವನ ಮಾಡ್ತಿರ್ತಾರೆ. ಅಲ್ಲ ಕಣೆ, ನಾನು ಕುಡಿಯೋ ಹೊಡೆತಕ್ಕೆ ನನ್ನ ಲಿವರು ಕಿಡ್ನಿ ಈಗ ಏನು ಆಸ್ಪತ್ರೆ ಕರ್ಕೊಂಡು ಹೋದರೆ ಯಾವುದಿದೆಯೋ ಯಾವುದಿಲ್ವೋ ಆ ದೇವ್ರಿಗೆ ಗೊತ್ತು. ಅಂದ್ರಲ್ಲಿ ನಾನು ಒಂದು ಮಗು ಮಾಡಿಕೊಂಡು ಆ ಮಗುನ ನಿನ್ನ ತಲೆಗೆ ಕಟ್ಬಿಟ್ಟು ಹೋಗ್ಬೇಕಾ, ಆಮೇಲಿಂದ ಆ ಮಗು ನಿನಗೆ ಹೊರೆ ಆಗಬೇಕಾ, ಯೋಚನೆ ಮಾಡು ನೀನು ಅಂತ ಹೇಳ್ತಾರೆ. ಆ ಮಾತಿಗೆ ಸಾಧನ, ಮಗು ಅನ್ನೋದು ಹೊರೆ ಅಲ್ಲ ರೀ, ಅದೊಂದು ವರ, ಆ ಥರದ ಆ ತಾಯಿತನದ ಖುಷಿ ನನಗೂ ಬೇಕು ರೀ ಅಂತೇಳಿ ತುಂಬ ಅಳ್ತಾ ಇರ್ತಾಳೆ. ಇತ್ತ ಸತ್ಯ, ಹೇ ಸಾಧನ, ಹೆತ್ರೆ ಮಾತ್ರ ತಾಯಿನ, ಯಾರ ಹತ್ರ ಮಕ್ಕಳಿಗೆ ಆಶ್ರಯ ತೋರಿಸೋಳು, ವಾತ್ಸಲ್ಯ ತೋರಿಸೋಳೆ ತಾಯಿ. ಮಗು ಹುಟ್ಟಿದ್ರನ್ನ ಪ್ರೀತಿನ, ಹಾಗೆಲ್ಲ ಪ್ರೀತಿ ಮಾಡೋಕ್ಕಾಗಲ್ಲಮ್ಮ, ಸಿಂಪಲ್ I love you ಅಂತೇಳಿ ಸತ್ಯ ಹೇಳ್ತಾರೆ. ಪ್ರೀತಿ ಪ್ರೂವ್ ಮಾಡೋಕ್ಕೋಸ್ಕರ ಮಗು ಕೊಟ್ಬಿಟ್ಟು ನಾಳೆ ಆ ಮಗು ಅನಾಥ ಆಗೋದು ನಮಗೆ ಬೇಕಾ ಅಂತ ಸತ್ಯ ಹೇಳ್ತಾರೆ. ನಿಮಗೆ ಏನು ಬೇಡ ಬಿಡಿ ಅಂತೇಳಿ ಸಾಧನ ಅಳ್ತಾನೆ ಇರ್ತಾಳೆ. ನೋಡು ನೋಡು ಬೇಜಾರು ಮಾಡ್ಕೊಬೇಡ, ನಮಗೋಸ್ಕರ ಅನಿ ಇದ್ದಾನೆ, ಇನ್ಮೇಲೆ sihi ಪುಟಾಣಿನೂ ಇರ್ತಾಳೆ, ಹಾಗೆ ರಾಮ್ ಕೂಡ ಇದ್ದಾನೆ, ನಮಗೆ ಮೂರು ಮೂರು ಜನ ಮಕ್ಕಳು ಅಂತೇಳಿ ಸತ್ಯ ಹೇಳ್ತಾನೆ. ಸಾಧನ ತುಂಬಾ ಬೇಜಾರು ಮಾಡ್ಕೊಂಡು ನಿಮ್ಗೆ ಏನು ಹೇಳಿದ್ರು ಅರ್ಥ ಆಗಲ್ಲ, ಕೆಳಗಡೆ ಹೋಮ ನಡೀತಿದೆ, ದಯವಿಟ್ಟು ನೀವು ಮಾತ್ರ ಬರಬೇಡಿ ಅಂತೇಳಿ ಪ್ರಸಾದ ನಾನೇ ತಂದ್ಕೊಡ್ತೀನಿ, ಕೆಳಗಡೆ ಚಾಕ್ರಿ ಮಾಡೋರು ಯಾರೂ ಇಲ್ಲ, ಹೋಗ್ತಾ ಇದ್ದೀನಿ ಅಂತೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಸತ್ಯ ಈ ಮಾತಿಗೆ ನಾನೇನು ತಪ್ಪು ಮಾಡಿದೆ ಈಗ ಅಣ್ಣ, ನಾನೇನು ತಪ್ಪು ಮಾಡಿದೆ, ಅದಕ್ಕೆ ನಾನೇನು ತಪ್ಪು ಮಾಡಿದೆ ಅಂತೇಳಿ ತನಗೆ ತಾನೇ ಮಾತಾಡಿಕೊಂಡು ಮತ್ತೆ ಡ್ರಿಂಕ್ಸ್ ಮಾಡ್ತಾ ಅಲ್ಲೇ ಕೂತ್ಕೊತಾರೆ. ಇಲ್ಲಿ ಹೋಮ ಮುಗ್ದಿರುತ್ತೆ, ಹಾಗೆ ಪೂರ್ಣಾಹುತಿ ಕೂಡ ಮಾಡ್ತಾರೆ. ನಂತರ ಸುಲೋಚನಾ ಅಲ್ಲೇ ಇದ್ದ ಹಾರನ ನೋಡಿ, ಇಷ್ಟು ದೊಡ್ಡ ಹಾರನ ಇಟ್ಟಿದಿರಲ್ಲ, ಇದು ಒರಿಜಿನಲ್ ಅಂತೇಳಿ ಭಾರ್ಗವಿ ಕೇಳ್ತಾರೆ. ಈ ಮಾತಿಗೆ ಭಾರ್ಗವಿ, ಒರಿಜಿನಲ್ಲ, ಇದು ವಾಣಿ ಅಕ್ಕಂದು, ಇದು ನಮ್ಮ ವಂಶ ಪಾರಂಪರ್ಯವಾದ ಸೊತ್ತು, rama sitha ಮದುವೆ ಆದಮೇಲೆ ಇದು ಸೀತಾಗೆ ಸೇರುತ್ತೆ ಅಂತ ಭಾರ್ಗವಿ ಹೇಳ್ತಾಳೆ. ಈ ಮಾತಿಗೆ ಸುಲೋಚನಾ ಓಡಿ ಒಂದು ಆ ಹಾರನ ಎತ್ಕೊಂಡು ಇದು ಸೀತಾಗೆ ಸೇರುತ್ತಾ ಅಂತ ನೋಡ್ತಾ ಇರ್ತಾಳೆ. ಅದೇ ಟೈಮಿಗೆ ಪೂರ್ಣಾಹುತಿ ಮುಗ್ದಿರೋದ್ರಿಂದ sitha ಬಗ್ಗಿ ನಮಸ್ಕಾರ ಮಾಡ್ತಿರ್ತಾಳೆ. ಈತ ಸುಲೋಚನಾ, ಇಷ್ಟು ದೊಡ್ಡ ಹಾರ ನಮ್ಮ ಸೀತಂದ, ನೋಡ್ರಿ ನಮ್ಮ ಸೀತಂಗೆ ಎಷ್ಟು ದೊಡ್ಡ ಹಾರ ಸಿಕ್ಕಿದೆ, ನಮ್ಮ sitha ತುಂಬಾ ಅದೃಷ್ಟವಂತೆ, sitha ಇಲ್ಲಿ ನೋಡೆ ಅಂತೇಳಿ sitha ಕಡೆ ತಿರುಗ್ತಾಳೆ. ಅದೇ ಟೈಮ್ಗೆ sitha ನಮಸ್ಕಾರ ಮಾಡಿ ಹೇಳ್ತಾ ಇರ್ತಾಳೆ. ಆಕಸ್ಮಿಕವಾಗಿ ಆ ಹಾರ sitha ಕೊರಳಿಗೆ ಬೀಳುತ್ತೆ. ಈತ ಭಾರ್ಗವಿಗೆ ತುಂಬಾ ಶಾಕ್ ಆಗುತ್ತೆ. ಮತ್ತೆ ಕನಸಿನಲ್ಲಿ ವಾಣಿಯಕ್ಕ ಹೇಳಿದ್ದನ್ನು ನೆನಪಿಸ್ಕೊತಾ ಇರ್ತಾಳೆ. ನನ್ನ ಸೊಸೆ ಬಂದಿದ್ದಾಳೆ, ನನ್ನ ಸ್ಥಾನನ ಕಿತ್ಕೊಳ್ಳೋಕ್ಕಾಗಲ್ಲ ಅನ್ನೋ ಮಾತನ್ನು ನೆನೆಸ್ಕೊಂಡು ಭಾರ್ಗವಿ ತುಂಬಾ ಟೆನ್ಷನ್ ಆಗಿರ್ತಾಳೆ. ಇತ್ತ ಸೂರಿತಾತ, ಅದು ವಾಣಿ ಆಶೀರ್ವಾದ ಇದ್ದರೆ ಸೀತಾಗೆ ಸೇರುತ್ತೆ ಅಂತ ಹೇಳಿರ್ತಾರೆ. ಇತ್ತ ಭಾರ್ಗವಿ ಕೂಡ ಈ ಆಹಾರ ಯಾವುದೇ ಕಾರಣಕ್ಕೂ ಸೀತಾಗೆ ಸಿಗೋಕೆ ಬಿಡಲ್ಲ ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಇದನ್ನು ನೋಡಿದ ಸೂರಿತಾತ ಅಂತೂ ತುಂಬಾ ಖುಷಿಯಿಂದ, ನೋಡಮ್ಮ ಭಾರ್ಗವಿ, ವಾಣಿ ಅಂತೂ ನನ್ನ ಸೊಸೆ ಇವಳೇ ಅಂತೇಳಿ ತುಂಬ ಹೃದಯದಿಂದ ಆಶೀರ್ವಾದ ಮಾಡಿಬಿಟ್ಲು.
ಅದರ ಸಂಕೇತವಾಗಿ ಅವಳಿಗೆ ಸೇರಬೇಕಾದ ಹಾರ ಅವಳ ಕುತ್ತಿಗೆಗೆ ಬಿದ್ಬಿಡ್ತು ಅಂತೇಳಿ ಖುಷಿ ಪಡ್ತಿರ್ತಾರೆ. ಬಟ್ ಭಾರ್ಗವಿ ಮಾತ್ರ ತುಂಬಾ ಕೋಪವಾಗಿ ನೋಡ್ತಾ ಇರ್ತಾಳೆ. ಸೊ ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಸೊ sitharama ಧಾರಾವಾಹಿಯ ಹೆಚ್ಚಿನ ಎಪಿಸೋಡ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. ವಿಡಿಯೋವನ್ನು ಪರಿಪೂರ್ಣವಾಗಿ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you.